ಸರ್ಕಾರ, ಸರ್ಕಾರ ಬಂತೆ ಸರ್ಕಾರ, ಕಾನೂನಂತೆ ಕಾನೂನು, ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಜೈ.
ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು.
ಯಾರಿಗೆ ಬಂತು ಸ್ವಾತಂತ್ರ್ಯ? ಟಾಟಾ ಬಿರ್ಲಾರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲಾರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು, 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಕೋಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು,
ಬಂದೂಕಿನ ಗುಂಡಿಗೆ ಬಂತು 47ರ ಸ್ವಾತಂತ್ರ್ಯ,
47ರ ಸ್ವಾತಂತ್ರ್ಯ. ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲಾರ ಜೋಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು 47ರ ಸ್ವಾತಂತ್ರ್ಯ.
కూలి వాళ్ళ కడుపుల కొట్టే బతికేటి దొంగలకే కాలమెక్కడ?
కూలి వాళ్ళ కడుపుల కొట్టే బతికేటి దొంగలకే కాలమెక్కడ?
అన్న కూలి చెల్లిలా మాన ప్రాణాలు తీసి తిరిగే వాళ్ళకే న్యాయం ఇక్కడ. అన్న ఆకిలని అలసిపోయి అన్నమడిగితే, అన్న ఆకిలని అలసిపోయి అన్నమడిగితే, అన్న పడ్డ మీద దున్నేటి తీరున్నది. చల్ చల్ అన్న అంట.
ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ, ನನ್ನ ಸಮುದಾಯದ ಮೇಲೆ ನಡೀತಿರುವಂತಹ, ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಅವಮಾನ, ಮಾನಭಂಗ, ಭೂಕಬಳಿಕೆ ಇಷ್ಟನ್ನೆಲ್ಲ ನಾವು ಸಹಿಸಿಕೊಂಡು ಬರ್ತಾ ಇರ್ಬೇಕಾದ್ರೂ ಕೂಡ ಇವತ್ತು ದಿನದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ನೀವು ನೋಡಿದ್ರೆ ಮನೆಗಳ ಮೇಲೆ ನುಗ್ಗಿ ಹೊಡೆಯುವಂಥದ್ದು, ಬೆಂಕಿ ಹಚ್ಚುವಂಥದ್ದು, ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡುವಂಥದ್ದು, ಈ ರೀತಿ ಹಲ್ಲೆಗಳು ನಡ್ಕೊಂಡು ಬರ್ತಾನೆ ಇದ್ದಾವೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ದಿನದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ನಮ್ಮ ಬೆಂಗಾವಲಾಗಿ, ಅಂದ್ರೆ ನೊಂದವರ ಪಾಲಿನ ಬೆಂಗಾವಲಾಗಿ ಕಾಯ್ಕೊಂಡಿಲ್ಲ ಅಂತಂದಿದ್ರೆ ಸವಣಿಯರು ಬಡಿದು ಬಾಯಿಗೆ ಹಾಕೊಂಡ್ಬಿಡ್ತಾ ಇದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲೇ ಪ್ರತಿ ಪ್ರಜಾಪ್ರಭುತ್ವದ ಪ್ರಜೆ ಆಗಿರ್ಬೋದು, ಪ್ರಜಾಪ್ರಭುತ್ವದ ಪ್ರತಿನಿಧಿ ಆಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರವನ್ನಾಗಿರ್ಬೋದು, ರಾಜ್ಯ ಆಡಳಿತ ಆಗಿರ್ಬೋದು, ಎಲ್ಲ ಆಡಳಿತ ಮಾಡ್ಕೊಂಡ್ ಬರ್ತಾ ಇದೆ. ಈ ಕಾನೂನು ಚೌಕಟ್ಟು ಬಿಟ್ಟು ನನ್ನ ಜಾತಿ ಮೇಲೆ ತೋರ್ತಿರುವಂತಹ ಧೋರಣೆಗೆ ಇವತ್ತು ನಾವು ಮುಳ್ಳನ್ನು ಮುಳ್ಳಿಂದಲೇ ತೆಗೆಯುವಂತಹ ನಿಟ್ಟಿಗೆ ಹೋಗ್ಬೇಕಾಗುತ್ತೆ. ನಮಗೆ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಬೇಕು. ಯಾವುದೇ ಸಂಘಟನೆ ಆಗಿರ್ಲಿ, ಯಾವುದೇ ರಾಜಕಾರಣಿ ಆಗಿರ್ಲಿ, ಯಾವುದೇ ರಾಜಕೀಯ ವ್ಯಕ್ತಿ ಆಗಿರ್ಲಿ, ಪ್ರಧಾನಿ ಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳ ತನಕ, MLA ತನಕ, ಪ್ರಜಾಪ್ರಭುತ್ವದ ಸಾಮಾನ್ಯ ವ್ಯಕ್ತಿ ತನಕ ಪ್ರಜಾಪ್ರಭುತ್ವದಲ್ಲೇ ನಾವು ಹೋರಾಟಗಳು ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಇವತ್ತು ದಿನದಲ್ಲಿ ನಾವು ಎಷ್ಟೇ ಹೋರಾಟಗಳು ಮಾಡ್ಕೊಂಡ್ ಬಂದ್ರು ಕೂಡ ನನ್ನ ಜಾತಿ ಮೇಲೆ ನಡೀತಿರುವಂತಹ ದೌರ್ಜನ್ಯ, ನನ್ನ ಜಾತಿ ಮೇಲೆ ನಡೀತಿರುವಂತಹ ದಬ್ಬಾಳಿಕೆ, ನನ್ನ ಜಾತಿ ಮೇಲೆ ನಡೀತಿರುವಂತಹ ಪ್ರಾಣ ನಷ್ಟಗಳು, ನನ್ನ ಜಾತಿ ಮೇಲೆ ನಡೀತಿರುವಂತಹ ಭೂಕಬಳಿಕೆಗಳು ನಿಲ್ತಾನೆ ಇಲ್ಲ. ಹೀಗಾಗಿ ನಾನು ಬಹಿರಂಗವಾಗಿ ಹೇಳ್ತೇನೆ, ಮುಂಬರುವ ದಿನಗಳಲ್ಲಿ ನನ್ನ ಜಾತಿಯ ವಿರೋಧಿಗಳು ಯಾರೇ ಆಗಿರ್ಬೋದು, ನನ್ನ ಜಾತಿಯ ವಿಚಾರಕ್ಕೆ ಬಂದರೆ, ನನ್ನ ಸಮುದಾಯ ಸಂವಿಧಾನ ವಿಚಾರಕ್ಕೆ ಬಂದರೆ, ನನ್ನ ಸಮುದಾಯದ ವಿಚಾರಕ್ಕೆ ಬಂದರೆ, ನಾವು ಮುಳ್ಳನ್ನು ಮುಳ್ಳಿಂದಲೇ ತೆಗೆಯುವಂತಹ ಕೆಲಸ ನಾವು ಕೈಗೆತ್ತಿಕೊಳ್ತೇವೆ.
ಜಾಂಬವ ಯುವ ಸೇನೆಯವರು ಏನು ಕಾಲ್ನಡಿಗೆ ಜಾಥಾ ಮೂಲಕ ನಮಗೆ ಮನವಿ ಕೊಟ್ಟಿದ್ದಾರೆ, ಆ ಎರಡು ವಿಚಾರವಾಗಿ ಒಳ ಮೀಸಲಾತಿ ಮತ್ತು ಮಾನ್ಯ ಗೃಹ ಸಚಿವರ ವಿರುದ್ಧ ಏನು ಅವರು ಒಂದು ನಮಗೆ ಮನವಿ ಕೊಟ್ಟಿದ್ದಾರೆ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡುವಂಥ ಕಾರ್ಯ ಮಾಡ್ತೀವಿ. ಹಾಗೆ ಈ ತಾಲೂಕು ಸಂಬಂಧಪಟ್ಟಂತೆ ಹಲವಾರು ವಿಷಯಗಳನ್ನ ನಮಗೆ ಈ ಹಿಂದೆ ಚರ್ಚೆ ಮಾಡಿದ್ದಾರೆ, ಈಗಲೂ ಕೂಡ ತಮ್ಮೆಲ್ಲರಿಗೂ ಹೇಳಿದ್ದಾರೆ. ಅವುಗಳಲ್ಲೂ ಕೂಡ ನಾವು ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ನೋಡಿದಾಗ ನಮ್ಮಲ್ಲೇ ಅತಿ ಹೆಚ್ಚು ದುರಸ್ತಿ ಕಾರ್ಯ 1 to 5 ಮಾಡುವಂತಹ ಕೆಲಸ ಆಗ್ತಾ ಇದೆ. ಸುಮಾರು 550 ಸರ್ವೆ ನಂಬರ್ ದುರಸ್ತಿಗೆ ಮಾಡುವಂತಹ ಗುರಿ ಇದೆ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಗೋಮಾಳ ನಂಬರ್ಸು. ಎಲ್ಲ ರೈತರಿಗೆ ಮತ್ತು ದಲಿತರಿಗೆ ಎಲ್ಲ ವರ್ಗದವ್ರಿಗೂ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ದುರಸ್ತಿ ಮಾಡಿದಲ್ಲಿ ಅವರಿಗೆ ಪ್ರತ್ಯೇಕ ಪಾಣಿ ಮತ್ತು ದಾಖಲೆಗಳು ಲಭ್ಯ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಮಾನ್ಯ ಕಂದಾಯ ಸಚಿವರು ಆನ್ಲೈನ್ ಮೂಲಕ 1 to 5 ಮಾಡುವಂತಹ ಒಂದು ಕಾರ್ಯನ ಪ್ರಗತಿ ಸಾಧಿಸೋದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಪ್ರತಿ ತಿಂಗಳ.